ನೋಡಿ, ನಮ್ಮ ಶೆಡ್ಡು 20 by 30 ಇದೆ, 600 ಸ್ಕ್ವೇರ್ ಫೀಟ್ ಇದೆ. ಮುಖ್ಯವಾಗಿ ನೀವು ಏನು ನೋಡಬೇಕು ಅಂದರೆ, ನಾನು ಈ ಶೆಡ್ಡನ್ನು ಎರಡು ಭಾಗದಲ್ಲಿ ಡಿವೈಡ್ ಮಾಡ್ಕೋತೀನಿ. ಒಂದು ಇಂಟೀರಿಯರ್, ಇನ್ನೊಂದು ಎಕ್ಸ್ಟೀರಿಯರ್. ಎಕ್ಸ್ಟೀರಿಯರ್ ಅಂದರೆ ಈ ಸೈಡಿಗೆ ಸುತ್ತ ಹೆಂಗಿದೆ ಅದು. ಸೊ ಇದು ಸೌತ್ ಇದೆ, ಅದು ಈಸ್ಟ್ ಇದೆ, ಇದು ವೆಸ್ಟ್ ಇದೆ. ಸೊ ನಾವು ಮಳೆನ ಫಸ್ಟ್ ತಡಿಬೇಕು. ಶೆಡ್ ಕಟ್ಟೋದೇ ನಾವು ಮರಿಗಳಿಗೆ ಮಳೆಯಿಂದ ತಡೆಯೋಕ್ಕೆ, ಬಿಸಿಲಿಂದ ತಡೆಯೋಕ್ಕೆ, ಆಮೇಲೆ ಚಳಿಯಿಂದ ತಡೆಯೋಕ್ಕೆ ಅಲ್ವಾ? ಸೊ ಹಾಗಾಗಿ ಬಿಟ್ಟು ಫಸ್ಟ್ ಮಳೆಯಿಂದ ತಡಿಬೇಕು ಅಂದರೆ ಸೌತ್ ಈಸ್ಟ್ ಮಾನ್ಸೂನು ಮತ್ತು ಸೌತ್ ವೆಸ್ಟ್ ಮಾನ್ಸೂನ್ಗಳು ಏನಿದ್ದಾವೆ ಅದನ್ನು ನಾವು ಕವರ್ ಮಾಡ್ಕೋಬೇಕು. ಈಗ south west monsoon, south east monsoon ಅಂತ ನೀವು ನ್ಯೂಸಲ್ಲಿ ಕೇಳಿರ್ತೀರಿ. ಸೊ ಸೌತ್ ವೆಸ್ಟ್ ಮಾನ್ಸೂನ್ ಅಂದರೆ ಏನು? ಸೌತ್ ಮತ್ತು ವೆಸ್ಟಿಂದ ಬರುವಂಥ ಮಾನ್ಸೂನ್. ಸೊ ನೋಡಿ, ಸೌತ್ನ ಕ್ಲೋಸ್ ಮಾಡ್ಕೊಳ್ಳಿ, ಈಸ್ಟ್ ಮತ್ತು ವೆಸ್ಟ್ನ ಕ್ಲೋಸ್ ಮಾಡ್ಕೊಳ್ಳಿ. ಸೊ ಮಳೆ ನೀರು ಒಳಗಡೆ ಬರೋಲ್ಲ, ಕ್ಲಿಯರಾ? ಸೊ ಈ ನಾರ್ತದು ನೀವು ಕ್ಲೋಸ್ ಮಾಡೋ ಅವಶ್ಯಕತೆ ಇಲ್ಲ. ನೋಡಿ, ನಮ್ಮ ನಾರ್ತಲ್ಲಿ ಶೀಟ್ ಗೀಟ್ ಏನೂ ಇಲ್ಲ, ಓಪನ್ ಆಗಿದೆ. ಏನಂದರೆ ಈ ಗಾಡಿಗಳು ಓಡಾಡ್ತವೆ, ಆಮೇಲೆ ಚಳಿಗಾಲದಲ್ಲಿ ಚಳಿ ಸ್ವಲ್ಪ ಜಾಸ್ತಿ ಇರುತ್ತೆ ಈ ಭಾಗದಲ್ಲಿ. ಸೊ ಹಾಗಾಗಿ ಅರ್ಧ ಶೇಡ್ ನೆಟ್ ಪರ್ಮನೆಂಟ್ ಆಗಿರುತ್ತೆ, ಮಿಕ್ಕಿದ ಅರ್ಧ ಶೇಡ್ ನೆಟ್ಟು ನಾವು ಈವ್ನಿಂಗ್ ಟೈಮಲ್ಲಿ ಚಳಿ ಜಾಸ್ತಿ ಇದ್ದಾಗ ಮಾತ್ರ ನಾವು ಏರ್ಸ್ಕೋತೀವಿ. ಅದು ಅಡ್ಜಸ್ಟೇಬಲ್ ರೂಪದಲ್ಲಿ ಇದೆ, ಆಯಿತಾ? ಆಮೇಲೆ ಈ ಸೌತಲ್ಲಿ ಒಂದು 2 ಅಡಿದು ಕ್ರಾಸ್ ವೆಂಟಿಲೇಷನ್ ಬಿಟ್ಟಿದ್ವಿ, 2 ಅಡಿ ಗ್ಯಾಪ್ ಬಿಟ್ಟಿದ್ವಿ.
ಯಾಕೆ ಸರ್?
ಸೊ ಇದು ಏನಕ್ಕೆ ಅಂದರೆ, ಇದು ನೋಡಿ ಮೇಲುಗಡೆ ಶೀಟು, ಈ ನೀವು ಎಂಥ ಶೀಟ್ ಹಾಕಿದ್ರೂ ಒಂದಿಷ್ಟು ಬಿಸಿಲು ಬಂದಾಗ ಸಮ್ಮರಲ್ಲಿ ಎಸ್ಪೆಷಲಿ ಹಾಟ್ ಏರ್ ಡೆವಲಪ್ ಆಗುತ್ತೆ. ಸೊ ಈ ಹಾಟ್ ಏರ್ ಏನಾಗುತ್ತೆ ಅಂದರೆ ಮೇಲ್ಗಡೆ ಹೋಗುವಂಥದ್ದು ಲೈಟ್ ಆಗಿರೋದ್ರಿಂದ ಅದು ಮೇಲ್ಗಡೆ ಹೋಗುತ್ತೆ. ಆ ಹಾಟ್ ಏರ್ನ ತಳ್ಳಿ ಆಚೆ ಹಾಕಬೇಕು ಅಂದರೆ ನಿಮ್ಗೆ ಉತ್ತರದಿಂದ ಗಾಳಿ ಬರಬೇಕು. ಆ ಹಾಟ್ ಏರ್ನ ಪುಷ್ ಮಾಡಿಬಿಟ್ಟು ಈ ಏನು ಕ್ರಾಸ್ ವೆಂಟಿಲೇಷನ್ ಕೊಟ್ಟಿದ್ವಿ ಗ್ಯಾಪು, ಆ ಗ್ಯಾಪಿಂದ ಆಚೆ ಹಾಕಬೇಕು. ಸೊ ಆ ಪರ್ಪಸ್ಗೋಸ್ಕರ 2 ಫೀಟ್ ಬಿಟ್ಟಿದ್ದೀವಿ. ಆದರೆ 2 ಫೀಟ್ ಬಿಟ್ಟಾಗ ಮಳೆ ಜೋರಾಗಿ ಬಂದಾಗ ಒಳಗಡೆ ಬರಬಾರ್ದು ಅಂತ 2.5 ಫೀಟದು ಓವರ್ ಹ್ಯಾಂಗೂ ಇದೆ. ಸೊ ಓವರ್ ಹ್ಯಾಂಗ್ 2.5 ಫೀಟು, ಗ್ಯಾಪ್ 2 ಫೀಟ್ ಇದ್ದರೆ ಎಂಥ ಮಳೆ ಎಂಥ ಗಾಳಿ ಜೊತೆಗೆ ಬಂದ್ರೂ ನಿಮಗೆ ಒಳಗಡೆ ಹನಿಗಳು ಬರಲ್ಲ. ಸೊ ಇದು ಒಂದು ನೋಡ್ಕೋಬೇಕು. ಇಲ್ಲಾಂದರೆ ಏನಾಗುತ್ತೆ, ಗ್ಯಾಪ್ ಬಿಟ್ಟು ಓವರ್ ಹ್ಯಾಂಗ್ ಬಿಟ್ಟಿಲ್ಲ ಅಂದರೆ ಆ ಮಳೆ ನೀರು ಗಾಳಿಗೆ ಒಳಗಡೆ ಬರುತ್ತೆ. ಇದು ಒಂದು. ಸೊ ಶೀಟಿಗೆ ಸಂಬಂಧಪಟ್ಟರೆ ಈಗೆಲ್ಲ ಕಲರ್ ಶೀಟ್ ಹಾಕ್ತಾ ಇದ್ದಾರೆ. ದಯವಿಟ್ಟು ಕಲರ್ ಶೀಟ್ ಬದಲಿಗೆ ಸಿಮೆಂಟ್ ಶೀಟ್ ಹಾಕಿ. ಸಿಮೆಂಟ್ ಶೀಟಲ್ಲೂ ನಿಮಗೆ ಎಷ್ಟು ದಪ್ಪ ಸಾಧ್ಯ ಅಷ್ಟು ದಪ್ಪ ಶೀಟ್ ಹಾಕಿ. ಯಾಕಂದರೆ ಈಗ ಥಿಕ್ನೆಸ್ ಕಮ್ಮಿ ಇರುವಂಥದ್ದು ಬರ್ತಾ ಇದ್ದಾವಂತೆ. ಸೊ ಹಾಗಾಗ್ಬಿಟ್ಟು ಅದನ್ನು ಅವಾಯ್ಡ್ ಮಾಡಿ. ಆಮೇಲೆ ಫ್ಯಾಬ್ರಿಕೇಟರ್ ನಿಮಗೆ ಚೇಂಜ್ ಮಾಡೋಕ್ಕೆ ಟ್ರೈ ಮಾಡ್ತಾರೆ. ಯಾಕಂದರೆ ನಮ್ಮದು ಮೊದಲನೇ ಶೆಡ್ಡು ನಾವು ಚಿಂತಾಮಣಿ ಹತ್ರ ಮಾಡಿದ್ದು, ಆ ಶೆಡ್ಡಲ್ಲೂ ನಾವು ಹಿಂಗೆ ಮಾಡಿದ್ದು. ನಾವು ಡಿಸೈಡ್ ಮಾಡ್ಕೊಂಡು ಹೋಗಿದ್ದು, ಬಟ್ ಅಂಗಡಿಯಲ್ಲಿ ಪರ್ಚೇಸ್ ಮಾಡಿದ್ದು ಬೇರೆದಾಗಿತ್ತು. ಯಾಕಂದರೆ ಫ್ಯಾಬ್ರಿಕೇಟರ್ ಇದು ಸ್ವಲ್ಪ ಕಷ್ಟ ಅವ್ರಿಗೆ. ಏನಾಗಿರುತ್ತೆ ಅಂದರೆ ನೀವು ಕೂಲಿಗೆ ಲೆಕ್ಕ ಕೊಟ್ಟಿರಂಗಿಲ್ಲ, ಗುತ್ತಿಗೆ ಕೊಟ್ಟಿರ್ತೀರಿ. ಸೊ ಅವನು 3 ದಿನದಲ್ಲಿ ಕಂಪ್ಲೀಟ್ ಮಾಡಿಬಿಟ್ಟು ಮನೆಗೆ ಹೋಗ್ಬೇಕು. ಸೊ ಹಾಗಾಗ್ಬಿಟ್ಟು ಅವ್ರೇನು ಮಾಡ್ತಾರೆ, ಕಲರ್ ಶೀಟ್ ಇದ್ದರೆ ಬೇಗ ಅವ್ರಿಗೆ ಎತ್ತು ಹಾಕಾಗಿ ಟಾಕ ಹೊಡೆಯೋಕೆ ಈಸಿ ಆಗುತ್ತೆ, ಸ್ಕ್ರೂ ಹಾಕೋಕೆ ಈಸಿ ಆಗುತ್ತೆ. ಇದು ಭಾರ, ಸ್ವಲ್ಪ ಸ್ಲೋ ಆಗುತ್ತೆ ಕೆಲಸ. ಸೊ ಹಾಗಾಗಿ ಏನು ಮಾಡ್ತಾರೆ, ಕಲರ್ ಶೀಟಿಗೆ ನಿಮಗೆ ಪುಷ್ ಮಾಡ್ತಾರೆ, ಆರಾಮಾಗಿ ಮಾಡ್ಕೋಬೋದು. ಕೂಲ್ ಶೀಟ್ ಅಂತ ಎಲ್ಲ ಈಗ ರೀಬ್ರ್ಯಾಂಡ್ ಆಗಿ ಎಲ್ಲ ಬಂದಿದೆ. ಎಂಥ ಕೂಲ್ ಶೀಟ್ ಹಾಕಿ ಏನಾದರೂ ಹಾಕಿ, ತೆಳ್ಳಗಿರೋದು ಎಷ್ಟು ಶೀಟ್ ಬೀಳುತ್ತೆ ಅಷ್ಟು ಜಾಸ್ತಿ ಹೀಟ್ ಆಗುತ್ತೆ.
ಆಮೇಲೆ ನೀವು ಜಾಗ ನೋಡಿ, ನಮ್ಮ ಸುತ್ತಮುತ್ತ ಪೂರ್ತಿ ಕಾಡಿದೆ, ಬಟ್ ಆದರೂ ಫ್ಯಾನ್ಗಳು ಹಾಕ್ಕೊಂಡಿದ್ದೀವಿ. ಏನಕ್ಕೆ ಅಂದರೆ ಸಮ್ಮರಲ್ಲಿ ಇಲ್ಲೂ ಸೆಕೆ ಹೊಡೆಯುತ್ತೆ, 36 35 ಡಿಗ್ರಿ ಆರಾಮಾಗಿ ಕ್ರಾಸ್ ಆಗುತ್ತೆ. ಸೊ ಹಾಗಾಗಿ ಬೇಕೇ ಬೇಕು. ಆಮೇಲೆ ಇನ್ನೊಂದು ಏನಂದರೆ ಈ ಕುರಿಗಳದ್ದು bearable temperature 12 degree to 38 degree. So ನಾವು ಅಪ್ಪರ್ ಲಿಮಿಟ್ದು ಮಾತಾಡಿದ್ರೆ 38 ಡಿಗ್ರಿ ಮ್ಯಾಕ್ಸಿಮಮ್. ಬಟ್ ನಾವೀಗ ಗುಲ್ಬರ್ಗ, ಬೀದರ್ ಆ ಕಡೆ ಎಲ್ಲ ಹೋದರೆ ಸಮ್ಮರಲ್ಲಿ ಸಾಮಾನ್ಯವಾಗಿ ಟೆಂಪ್ರೇಚರ್ ರೀಚ್ ಆಗಿಬಿಡುತ್ತೆ. ಸೊ ಕುರಿಗಳು ಬೇರ್ ಮಾಡ್ತವೆ, ಬಟ್ ಅದು ಪ್ರೊಡಕ್ಷನ್ಗೆ ಒಳ್ಳೇದಲ್ಲ. ಪ್ರೊಡಕ್ಷನ್ಗೆ ಬೇಕು ಅಂದರೆ 32 33 ಆ ರೇಂಜಲ್ಲಿ, ಅಂದರೆ ಕಂಫರ್ಟಬಲ್ ಝೋನಲ್ಲಿ ಇರಬೇಕು. ಸೊ ಅಂಥ ಟೈಮಲ್ಲಿ ಬರೀ ಈ ಸಿಮೆಂಟ್ ಶೀಟ್ ಹಾಕಿದರೆ ಸಾಲಲ್ಲ. ಸಿಮೆಂಟ್ ಶೀಟ್ ಮೇಲೆ ಕನಿಷ್ಠ ಪಕ್ಷ ಈ ಡಾಂಬರ್ದು ಒಂದು ಪೇಪರ್ ಬರುತ್ತೆ ಗೊತ್ತಾ, ಅದನ್ನಾದರೂ ಹಾಕಿ ಒಂದು 5 ಡಿಗ್ರಿನಾದರೂ ಒಂದು ಕಂಟ್ರೋಲ್ ಮಾಡೋ ಥರ ಮಾಡ್ಕೋಬೇಕು. ಯಾಕಂದ್ರೆ ನಿಮ್ಮಲ್ಲಿ 40 ಬಂದರೆ 40 - 5 ಅಂದರೆ 35ದಲ್ಲಿ ಇರುತ್ತೆ. ಸೊ ಆ ಥರ ಏನಾದರೂ ನೀವು ಮಾಡ್ಕೋಬೇಕು. ಟ್ರೆಡಿಷ್ನಲಿ ಏನು ಮಾಡ್ತಾರೆ ಅಂದರೆ ಭತ್ತದ ಹುಲ್ಲು ರಾಶಿ ಹಾಕಿಬಿಟ್ಟು ಕಟ್ಬಿಡ್ತಾರೆ. ಸೊ ಅದು 3 ವರ್ಷಕ್ಕೆ ಒಂದು ಸಲ ಚೇಂಜ್ ಮಾಡ್ಕೋಬೋದು. ಭತ್ತದ ಹುಲ್ಲು, ರಾಗಿ ಹುಲ್ಲು, ಯಾವುದೋ ಒಂದು ಸೀರಿಯಲ್ದು ಒಂದು ಹುಲ್ಲು ಅದನ್ನು ಹಾಕೊಂಡು ಮಾಡ್ಬೋದು. ಈ ಸ್ವಲ್ಪ ಈಗ ನೆಕ್ಸ್ಟ್ ಲೆವೆಲ್ಗೆ ಹೋಗ್ತೀನಿ ಅಂದರೆ ಅದು ಇದರದ್ದು ಪೇಪರು ಆಗಲಿ ಅಥವಾ ಕೂಲ್ ಪೇಂಟ್ ಆಗಲಿ ಅಥವಾ ಬೇರೆ ಏನೇನೋ ಇದೆ, ಇದರದ್ದು ಪೌಡ್ರೆಲ್ಲ ಸಿಗುತ್ತೆ, ಚಿಂತಾಮಣಿ ಸೈಡಲ್ಲೆಲ್ಲ ಬಳಸ್ತಾರೆ. ಗ್ಲಾಸಿಂದು ಪೌಡ್ರದಲ್ಲಿ ಗಮ್ ಹಾಕ್ಬಿಟ್ಟು ಕೊಡ್ತಾರೆ. ಅದು ಇದರ ಸುಣ್ಣ ಥರ ಬಡ್ಕೊಂಡ್ರೆ, ಇದು ನಾವು ಮನೆಗೆ ಮಾಡಿದ್ದೀವಿ, ಶೆಡ್ಡಿಗೆ ಗೊತ್ತಿಲ್ಲ. ನಾನು ಬೆಂಗಳೂರಿದ್ದಾಗ ನಾನು ಸ್ವಂತ ಮನೆಗೆ ಅದನ್ನು ಮಾಡಿಕೊಂಡು ನಾನು ಟ್ರೈ ಮಾಡ್ಕೊಂಡಿದ್ದೀನಿ. ಒಂದು 5-6 ಡಿಗ್ರಿ ನಿಮಗೆ ಈಸಿಯಾಗಿ ಕಂಟ್ರೋಲ್ ಆಗುತ್ತೆ. ಸೊ ಇಲ್ಲಿ ನೀವು 5 ಡಿಗ್ರಿನೇ ಎಷ್ಟೋ ದೊಡ್ಡ, ನೀವು ಕಮ್ಮಿ ಮಾಡಿಕೊಂಡ್ರೆ ಎಷ್ಟೋ ದೊಡ್ಡ ಅಚೀವ್ಮೆಂಟ್ ಥರ ಆಗುತ್ತೆ. ಸೊ ಅಂಥದ್ದು ಏನಾದರೂ ಒಂದು ಮಾಡ್ಕೊಳ್ಳೇಬೇಕು. ಎಲ್ಲಿ ನಿಮಗೆ 38 ಡಿಗ್ರಿ ಮೇಲಿರುತ್ತೆ. 38 ಡಿಗ್ರಿ ಕಮ್ಮಿ ಇರೋರು ಓಕೆ ಬ್ಯಾಲೆನ್ಸ್ ಔಟ್ ಮಾಡ್ಕೋಬೋದು. ಇಲ್ಲಿ ನಮ್ಮಲ್ಲಿ 35 36 ಲಾಸ್ಟ್ ಇದೆ, ಆಯಿತಾ. ಅದಾದಮೇಲೆ ಇಲ್ಲಿ ಒಂದು ಗಮನ ಕೊಟ್ಟರೆ ಈ ಸೈಡಲ್ಲಿ ಹೊಸ ಫ್ಯಾನ್ ಇದೆ, ಮಧ್ಯದ ಫ್ಯಾನು ನಮ್ಮದು ಹಾಳಾಗಿದೆ, ರಿಪೇರಿಗೆ ಹೋಗಿದೆ. ಬಟ್ ಹೊಸ ಫ್ಯಾನ್ ನಿಮಗೆ ಲೆಫ್ಟ್ ಸೈಡಲ್ಲಿ ಕಾಣ್ತಾ ಇದೆ, ಸೌತ್ ಸೈಡಲ್ಲಿ ಕಾಣ್ತಾ ಇದೆ. ಯಾಕೆ ಅಂದರೆ ಒಂದೇ ಒಂದು ಅದೇ ಸಣ್ಣ ಈ ಕಡೆಯಿಂದ ಟ್ರಾವೆಲ್ ಆಗೋದು, ಸೌತಿಂದ ಟ್ರಾವೆಲ್ ಆಗೋದು. ಸೊ ನೀವು ಯಾವ್ದಾದ್ರು ಒಂದು ಶೆಡ್ಡಿಗೆ ಹೋಗಿ ನಾರ್ತ್ ಮತ್ತು ಸೌತು ಭಾಗದ ಶೆಡ್ ಕಂಪೇರ್ ಮಾಡಿದರೆ ನಾರ್ತಲ್ಲಿ ಸ್ವಲ್ಪ ತಣ್ಣಗಿರುತ್ತೆ, ಸೌತಲ್ಲಿ ಸ್ವಲ್ಪ ಹೀಟ್ ಜಾಸ್ತಿ ಇರುತ್ತೆ. ಸೊ ನಮ್ಮದು ಥರ್ಮಾಮೀಟ್ರು ಇದೆ, ವರ್ಸ್ಟ್ ಪಾರ್ಟಲ್ಲಿ ನಾವು ಥರ್ಮಾಮೀಟ್ರ್ ಹಾಕೊಂಡಿದ್ದೀವಿ. ಸೌತ್ ವೆಸ್ಟ್ ಭಾಗಕ್ಕೂ ಮೂಲೆಯಲ್ಲಿ ಥರ್ಮಾಮೀಟ್ರ್ ಇದೆ. ಇದು ನೋಡಿ ಥರ್ಮಾಮೀಟ್ರ್ ರೂಮ್ ಟೆಂಪ್ರೇಚರ್ ಚೆಕ್ ಮಾಡೋಕ್ಕೆ. ನಮಗೆ ಫ್ಯಾನ್ ಹಾಕಬೇಕು, ಫ್ಯಾನ್ ಬ್ಯಾಡವೋ ಇಂಥದ್ದು ನಮಗೂ ಫೀಲ್ ಆಗೋದು ಬೇರೆ ವಿಚಾರ. ನಮಗೇನು ಬೇಕಾದ್ರೂ ಫೀಲ್ ಆಗ್ಬೋದು. ಈ ಆ್ಯಪ್ಗಳಲ್ಲಿ ನಿಮ್ಮ ಜಾಗದಲ್ಲಿ ಇಷ್ಟು ಟೆಂಪ್ರೇಚರ್ ಇದೆ, ನಿಮ್ಮ ಊರಲ್ಲಿ ಇಷ್ಟು ಟೆಂಪ್ರೇಚರ್ ಇದೆ ಅಂತ ಹೇಳ್ಬೋದು. ಬಟ್ ನಮ್ಮ ಶೆಡ್ಡಲ್ಲೇ, ನಮ್ಮ ಶೆಡ್ಡಿನ ವರ್ಸ್ಟ್ ಪಾರ್ಟಲ್ಲಿ, ಇದು ವೆಸ್ಟು, ಇದು south. So south west part ಏನಿದೆ, ಈ ವರ್ಸ್ಟ್ ಪೋರ್ಷನ್ ಅಂತ ಹೇಳ್ಬೋದು, ಅಂದರೆ ತುಂಬ ಹಾಟೆಸ್ಟ್ ಪೋರ್ಷನ್ ಅಂತ ಹೇಳ್ಬೋದು. ಅಲ್ಲಿ ನೀವು ಒಂದು ಥರ್ಮಾಮೀಟರ್ ಹಾಕೊಂಡ್ಬಿಟ್ಟ ಅಂದರೆ ನಿಮ್ಗೆ ಇಂಡಿಕೇಷನ್ ಕೊಟ್ಬಿಡುತ್ತೆ. ಇದರ ಬೇಸ್ ಮೇಲೆ ನಿಮ್ಮ ಮರಿಗಳಿಗೆ ಏನಾದರೂ ಹೀಟ್ ಸ್ಟ್ರೋಕ್ ಆಗ್ಬೋದಾ ಅಥವಾ ಹೀಟ್ ಸ್ಟ್ರೆಸ್ ಫಸ್ಟ್ ಬರುವಂಥದ್ದು ಏನಾದರೂ ಬರ್ಬೋದಾ, ಅದಕ್ಕೆ ಫಸ್ಟೇ ಏನಾದರೂ ನೀವು ಏನು ಪ್ರಿವೆನ್ಷನ್ ಇದೆ ಅದು ಮಾಡ್ಕೋಬೋದು. ಎಕ್ಸಾಂಪಲ್ಗೆ ನೀರಲ್ಲಿ ಮೆಡಿಸಿನ್ ಎಲ್ಲ ಬಳಸ್ತೀವಿ. ಆಮೇಲೆ ಮಿನಿಮಮ್ ಅಂದರೆ ಫ್ಯಾನ್ ಹಾಕಬೇಕು ಬೇಡ, ಮರಿಗೆ ಬೇಕಾ ಬೇಡ ಅಂತ ಅದು ಡಿಸೈಡ್ ಮಾಡೋಕೆ. ಯಾಕಂದರೆ ಫ್ಯಾನ್ ಸುಮ್ಮನೆ ಇಲ್ಲ, ಫ್ಯಾನ್ 1 ಅವರ್ ಚಾಲೂ ಮಾಡಿದ್ರೆ ನನಗೆ ಒಂದಿಷ್ಟು ಕಾಸ್ಟ್ ಅಂತ ಬೀಳುತ್ತೆ ಅಲ್ವಾ. ಕರೆಂಟ್ ಇರುತ್ತೆ ಬಿರುತ್ತೆ ಅದು ಸೆಕೆಂಡ್ರಿ, ಬಟ್ ಕರೆಂಟ್ ಇದೆ ಅಂತ ಲೆಕ್ಕಾಚಾರ ತೊಗೊಂಡ್ರೆ ಆ ಟೈಮಲ್ಲಿ ನಾನು ಫ್ಯಾನ್ ಹಾಕಬೇಕು ಅಂತ ಇಲ್ಲ. ಸೊ ನಾವು ಲಾಸ್ಟ್ ಟೈಮ್ ಎಳಗ ಹಾಕಿದಾಗ ಒಂದು ಇಂಟ್ರೆಸ್ಟಿಂಗ್ ಥಿಂಗ್ ಮಾಡ್ತಿದ್ವಿ. ಅತಿ ಬೆಸ್ಟ್ ಎಳಗನ ಈ ಮೂಲೆಗೆ ಹಾಕೊಂಡ್ಬಿಟ್ಟಿದ್ವಿ, ಆಯಿತಾ. 72 kgಗೆ ಹೋಯ್ತು ಅದು ಲಾಸ್ಟಿಗೆ, ಅಷ್ಟು ತೂಕ ಬಂದಿತ್ತು. ಸೊ ಏನು ಮಾಡ್ತಿದ್ವಿ ಅಂದರೆ ಮೊಟ್ಟ ಮೊದಲನೇದು ಸೌತ್ ಫೇಸ್, ಈ ಫೇಸ್ ಮುಟ್ಟು ನೋಡ್ತಿದ್ವಿ. ಸೊ ಇದು ಹೀಟ್ ಇದ್ದೇ ಇರುತ್ತೆ, ಸಿಕ್ಕಾಪಟ್ಟೆ ಹಾಟ್ ಇದೆ, ಈಗಲೂ ಸುಡ್ತಾ ಇದೆ ಕೈ. ಅದಾದಮೇಲೆ ಇದರಿಂದ ಇದಕ್ಕೆ ಟ್ರಾನ್ಸ್ಫರ್ ಎಷ್ಟಾಗಿದೆ ಅಂತ ನೋಡ್ತೀವಿ. ಇದು ನೋಡಿ ತಣ್ಣಗಿದೆ. ಸೊ ಅಂಥದ್ದೇನು ಟೆಂಪ್ರೇಚರ್ ಇಲ್ಲ. ಇದು ಬಿಸಿ ಇದ್ದು, ಅವಾಗ ಇನ್ನೂ ಥರ್ಮಾಮೀಟರ್ ಹಾಕಿರಲಿಲ್ಲ, ಇದು ಬಿಸಿ ಇದ್ದು ಆ ಲಾಸ್ಟ್ ಆ ಮರಿದ್ದು ಬೀಜ ನೋಡ್ತಿದ್ವಿ. ಆ ಬೀಜ ಎಷ್ಟು ಡೌನ್ ಬಂದಿದೆ ಅದ್ರ ಮೇಲೆ ನಮ್ಮ ಒಂದು ಲೆಕ್ಕಾಚಾರ, ಫ್ಯಾನ್ ಹಾಕಬೇಕು ಬೇಡ ಅಂತ. ಈ ಮೂರನ್ನ ನೋಡ್ಕೊಂಡು ಮಾಡ್ತಿದ್ವಿ. ಆಮೇಲೆ ಬೇಡ ಇದು ಸುಮ್ಮನೆ ಯಾಕೆ ಅನಿಮಲ್ಗೆ ಪ್ರಾಬ್ಲಮ್ ಮಾಡೋದು, ಇದು ಥರ್ಮಾಮೀಟರ್ ಹಾಕೋಣ ಅಂತ ಒಂದು ರೂಮ್ ಥರ್ಮಾಮೀಟರ್ ಹಾಕೋಣ.
ಹೇಗೆ ವರ್ಕ್ ಆಗುತ್ತೆ ಸರ್ ಅದು?
ಇದು ಆಟೋಮೆಟಿಕ್ ಸರ್, ಇದೇನಿಲ್ಲ, ಇದು ನಿಮಗೆ ಟೆಂಪ್ರೇಚರ್ ತೋರಿಸುತ್ತೆ. ಇದರಲ್ಲಿ ಜೊತೆಯಲ್ಲಿ ನಿಮಗೆ ಹ್ಯೂಮಿಡಿಟಿ ತೋರಿಸ್ತಾ ಇದೆ. ಈಗ ನೋಡಿ ಇದರ ಟೆಂಪ್ರೇಚರ್ 33 ತೋರಿಸ್ತಾ ಇದೆ ನಿಮಗೆ, 33 ತೋರಿಸ್ತಾ ಇದೆ ಅಲ್ವಾ. ಈ ರೆಡ್ ಮಾರ್ಕ್ ನೋಡಿ ಇಲ್ಲಿ ಬಂದಿದೆ. ಸೊ ಈಗ 30 ಡಿಗ್ರಿ ಇದೆ ಈ ಮೂಲೆಯಲ್ಲಿ, ಆಯಿತಾ. ಜೊತೆಯಲ್ಲಿ ನಿಮಗೆ ಹ್ಯೂಮಿಡಿಟಿ ತೋರಿಸುತ್ತೆ. ಹ್ಯೂಮಿಡಿಟಿ ಅಂದರೆ ಗಾಳಿಯಲ್ಲಿ ಇರುವಂಥ ನೀರಿನ ಅಂಶ, ಆಯಿತಾ. ಇದು ಜಾಸ್ತಿ ಇದ್ರೆ ನಿಮಗೆ ಕೋಸ್ಟಲ್ ಕಡೆ ಎಲ್ಲ ಹೋದರೆ ಬೆವರೇ ಬರಲ್ಲ, ಬಟ್ ಒಂಥರ ಜಿಗಿ ಜಿಗಿ ಅಂತ ಅನಿಸುತ್ತೆ ನೋಡಿ, ಅದನ್ನು ಹ್ಯೂಮಿಡಿಟಿ ಅನ್ನೋದು. ಸೊ ಅದು ಮರಿಗಳಿಗೆ ಇಫೆಕ್ಟ್ ಮಾಡುತ್ತೆ. ಸೊ ಅದನ್ನು ನೀವು ನೋಡಿ ಈ ಗ್ರೀನ್ದಲ್ಲಿ ಹೋಗಬಾರ್ದು, ಇದರೊಳಗೆ ಇರಬೇಕು. ಅದನ್ನು ಕೂಡ ಒಂದು ಹೋಗಬಾರ್ದು, ಅಂದರೆ ಜಾಸ್ತಿ ಹ್ಯೂಮಿಡಿಟಿ ಇರಬಾರ್ದು, ಕಮ್ಮಿ ಇರಬೇಕು.
ಗ್ರೀನಲ್ಲಿ ಹೋಗ್ಬಾರ್ದಾ?
ಈಗ ನೋಡಿ ಎಷ್ಟು 35 ತೋರಿಸ್ತಾ ಇದೆ, 35 ತೋರಿಸ್ತಾ ಇದೆ. ಇದು ಓಕೆ. ಈಗ ಮಳೆ ಗಿಳೆ ಬಿದ್ದಾಗ ಎಲ್ಲ 90+ ಹೋಗ್ಬಿಡುತ್ತೆ. ಸೊ ಮಳೆ ಟೈಮಲ್ಲಿ ನಾವು ಏನೂ ಮಾಡೋಕ್ಕಾಗಲ್ಲ. ಸೊ ಅಂಥ ಟೈಮಲ್ಲಿ ಟೆಂಪ್ರೇಚರು ಕಮ್ಮಿ ಐತೆ, ಓಕೆ. ಹ್ಯೂಮಿಡಿಟಿನೂ ಜಾಸ್ತಿ ಮತ್ತು ಟೆಂಪ್ರೇಚರು ಜಾಸ್ತಿ ಆಗಬಾರ್ದು. ಒಂದೇ ಸಲ ಎರಡು ಜಾಸ್ತಿ ಆಯಿತು ಅಂದರೆ ನಿಮ್ಮ ಮರಿಗಳು ಹೀಟ್ ಸ್ಟ್ರೆಸ್ನಲ್ಲಿ ಹೋಗುತ್ತೆ. ಅದು ತೋರಿಸುತ್ತೆ. ಇಲ್ಲಿ ನೀವು ಹೊಟ್ಟೆ ಭಾಗ ಇದು ನೋಡಿದ್ರೆ ಜಾಸ್ತಿ ಸ್ವಲ್ಪ ಈ ಪ್ಯಾಂಟಿಂಗ್ ಅಂತ ಹೇಳ್ತೀವಲ್ಲ, ನಾಯಿಗಳು ಮಾಡ್ತಾವಲ್ಲ, ಅದೇ ಥರ ಇವುಗಳೂ ಮಾಡ್ತವೆ. ಸೊ ಆ ಟೈಮಲ್ಲೇ ನಾವು ಒಂದು ರೆಸ್ಟೋಬಾಲ್ ಅಂತ ಒಂದು ಮೆಡಿಸಿನ್ ಯೂಸ್ ಮಾಡ್ತೀವಿ, ಮಾಡಿಕೊಂಡು ನೀರಲ್ಲಿ ಮಿಕ್ಸ್ ಮಾಡಿ ಕೊಡೋವಂಥದ್ದು. ಸೊ ಮಾಡ್ತೀವಿ, ಫ್ಯಾನ್ ಆಗುತ್ತೆ.
ಓಕೆ, ಈ ಭಾಗದಲ್ಲೇ ಹಾಕಬೇಕು ಅಂತ ನೀವು ಹಾಕಿರೋದು ಈ ಟು ಈ ಜಾಗ.
ಇದು ಅಂದರೆ ಇದು ವರ್ಸ್ಟ್ ಹಾಟೆಸ್ಟ್ ಪ್ಲೇಸು. ನಾನು ಅಲ್ಲಿ ಹಾಕಿ ನನಗೇನು ಇದು ಕಮ್ಮಿ ತೋರಿಸುತ್ತೆ, ಇದ್ರ ತಕ್ಕಂತೆ ನಾನು ಏನೋ ಒಂದು ಆ್ಯಕ್ಷನ್ ತೊಗೋಬೇಕಲ್ಲ. ಸೊ ಹಾಗಾಗಿ ವರ್ಸ್ಟ್.
ಹಾಗೆ ರೈತರುಗಳಿಗೆ ಹೇಳ್ಬೇಕಲ್ಲ ಸರ್ ನೀವು, ನಾವು ಈ ಭಾಗದಲ್ಲಿ ಹಾಕಬೇಕು.
ಹೌದು, ಸೌತ್ ವೆಸ್ಟ್ ನಿಮ್ಮದು ಹಾಟೆಸ್ಟ್ ಮೂಲೆ. ಈ ಹಾಟೆಸ್ಟ್ ಮೂಲೆಯಲ್ಲಿ ಅಂದರೆ ಜಾಸ್ತಿ ತಾಪಮಾನ ಇರುವಂಥದ್ದು ಮೂಲೆ. ಸೊ ಹಾಟೆಸ್ಟ್ ಮೂಲೆಯಲ್ಲಿ ನೀವು ಇಟ್ಕೊಂಡ್ರೆ ನಿಮಗೆ ಪಕ್ಕಾ ಒಂದು ಗೊತ್ತಾಗುತ್ತೆ. ಈಗಲೂ ನಾನು ಈಗ ಆ್ಯಪಲ್ಲಿ ಹೋಗ್ಬಿಟ್ಟು ಅಥವಾ ನೆಟ್ಟಲ್ಲಿ ನೋಡ್ಬಿಟ್ಟು ನಮ್ಮ ಊರಿನ ಟೆಂಪ್ರೇಚರ್ ನೋಡಿದ್ರೆ ನಮಗೇನು ಉಪಯೋಗ ಇಲ್ಲ.
ನನ್ನ ಶೆಡ್ಡಿನ ಟೆಂಪ್ರೇಚರ್ ಬೇಕು, ಶೆಡ್ಡಿನಲ್ಲೂ ನಂದು ವರ್ಸ್ಟ್ ಟೆಂಪ್ರೇಚರ್ ಏನಿದೆ ಅದು ಬೇಕು ನನಗೆ. ಬೆಸ್ಟ್ ತೊಗೊಂಡು ನಾನೇನು ಮಾಡಲಿ? ಈಗ ನೋಡಿ, ನೀವು ಅಲ್ಲೇ ಹೋಗಿ ನಿಂತ್ಕೊಂಡ್ರೆ ನಾರ್ತಲ್ಲಿ ಸ್ವಲ್ಪ ತಣ್ಣಗೆ ಅನ್ಸುತ್ತೆ, ಇಲ್ಲಿಗೆ ಬನ್ನಿ ಸೆಕೆ ಹೊಡೆಯುತ್ತೆ. ಈ ಬಿಸಿ ಇದೆ ನೋಡಿ, ಇದರದ್ದು ಹೊಡಿತಾ ಇರುತ್ತೆ ಸೆಕೆ. ಈಗ ನೋಡಿ, ನಾವು 15 ಮರಿನ ಸಪ್ರೇಟ್ ಮಾಡ್ಕೊಂಡಿದ್ದೀವಿ, 15 ಮರಿನ ನಾವು ಸೌತಿಗೆ ಹಾಕ್ಕೊಂಡಿದ್ದೀವಿ. ಮ್ಯಾಕ್ಸಿಮಮ್ ಮರಿ ಬಂದ್ಬಿಟ್ಟು ನಾವು ನಾರ್ತಲ್ಲಿ ಇಟ್ಕೊಂಡಿದ್ದೀವಿ. ಏನಕ್ಕೆ ಅಂದರೆ ಈ ಮಧ್ಯಾಹ್ನ ಟೈಮ್ ಸೆಕೆ ಜಾಸ್ತಿ ಆಗುತ್ತೆ, ಹಾಗಾಗ್ಬಿಟ್ಟು 35 ಮರಿ ಆ ಕಡೆ ಇರಲಿ ಅಂತ. ಸೊ ಈ ಸೆಗ್ರಿಗೇಷನ್ ಮಾಡೋದು ಸ್ವಲ್ಪ ತಲೆ ಉಪಯೋಗಿಸಿ ಮಾಡಬೇಕು. ಸೊ ಏನಂದರೆ ಆ ಕಡೆ ನಾವು ಫಸ್ಟು ಪ್ರಿಫರೆನ್ಸ್ ಕೊಡ್ತೀವಿ, ಯಾಕಂದರೆ ಹೀಟ್ ಕಮ್ಮಿ, ಇವಿಗೆ ಬೆಚ್ಚಗೆ ಬೇಕು ಹೊರತು ಚಳಿನೂ ಬೇಡ ಸೆಕೆನೂ ಬೇಡ, ಬೆಚ್ಚಗಿದ್ರೆ ಆರಾಮಾಗಿರ್ತವೆ. ಆ ಥರ ಲೆಕ್ಕಾಚಾರ. ಈಗ ನೋಡಿ, ಈಗ ಮಧ್ಯಾಹ್ನ ಟೈಮು ಸೆಕೆ ಇದೆ, ಸೊ ಹಾಗಾಗಿ ಈ ಕಡೆ ಇದ್ದರೆ ಸೇಫ್ ಅಂತ ಹೇಳ್ತಾ ಇದ್ದೀವಿ. ಅದೇ ಸಾಯಂಕಾಲ ಈಗ ಚಳಿ ಆಗ್ಬಿಡುತ್ತಲ್ಲ ಅಲ್ವಾ, ಈ ಚಳಿಗಾಲ ನಡೀತಾ ಇದೆ. ಸೊ ಏನು ಮಾಡ್ತೀವಿ, ಒಂದು ಶೇಡ್ ನೆಟ್ ಇದೆ, ಒಂದು ಕೆಳಗಡೆ ಬಿಟ್ಟಿದ್ವಿ, ಅದನ್ನು ಎತ್ತು ಬಿಡ್ತೀವಿ. ಸೊ ಏನಾಗುತ್ತೆ, ಕೆಳಗಡೆ ಭಾಗದಲ್ಲಿ ಡಬಲ್ ಶೇಡ್ ನೆಟ್ ಬರುತ್ತೆ, ಮೇಲ್ಗಡೆ ಭಾಗದಲ್ಲಿ ಸಿಂಗಲ್ ಇರುತ್ತೆ. ಸೊ ಹಾಗೆ ಇದನ್ನು ಕಂಟ್ರೋಲ್ ಮಾಡ್ತೀವಿ, ಏನು ಟೆಂಪ್ರೇಚರ್ ಕಂಟ್ರೋಲ್ ಆಗುತ್ತೆ. ಜೊತೆಯಲ್ಲಿ ಚಳಿ ಜಾಸ್ತಿ ಇರೋ ಟೈಮಲ್ಲಿ ಈ 100 ವ್ಯಾಟಿನ ಬಲ್ಬ್ ಹಾಕ್ಕೊಂಡಿದ್ದೀವಿ. ಈ 100 ವ್ಯಾಟದ 4 ಬಲ್ಬ್ ಇದೆ, ಇದನ್ನು ಕೂಡ ಹಚ್ತೀವಿ.
ಓಕೆ.
ಆವಾಗ ಟೆಂಪ್ರೇಚರ್ ಇನ್ನೂ ವಾಮ್ ಆಗಿ ಇರುತ್ತೆ. ಈ 100 ವ್ಯಾಟದೇ ಯಾಕೆ ಹಾಕಿದ್ವಿ ಅಥವಾ ಈ ಥರ ಇಳಿಸಿ ಯಾಕೆ ಹಾಕಿದ್ವಿ ಅಂದರೆ, ನಮ್ಮಲ್ಲಿ ಇದರದ್ದು ಪವರ್ದು ಸಮಸ್ಯೆ ಇದೆ. 24/7 ಕರೆಂಟ್ ಇಲ್ಲ, ನಮ್ಮದು ಹೊಲದ ಲೈನು. ಸೊ ಮಧ್ಯ ಮಧ್ಯ ಕೊಡ್ತಾನೆ ತೆಗಿತಾನೆ ಆ ಥರ ಎಲ್ಲ ಮಾಡ್ತಾನೆ. ಸೊ ಇದು ಓವರ್ ಆಲ್ ನೈಟ್ ಓಡಬೇಕು ಅಂದರೆ UPS ಮೇಲೆ ಓಡಬೇಕು. ಸೊ ನಮ್ಮದು UPS 400 ವ್ಯಾಟಿಗೆ ಆಗೋ ಥರ ಇದೆ, ಅಂದರೆ ನೀವು ಇಡೀ ನೈಟ್ ಓಡಿಸ್ಬೋದು. ಸೊ ಅಂಥದಕ್ಕೆ ಬರೀ 100 ವ್ಯಾಟದ ಹಾಕ್ಬಿಟ್ಟು ಸ್ವಲ್ಪ ಇಳಿಸಿದ್ದೀವಿ. ನಿಮ್ಮ ಕಡೆ ಏನಾದರೂ ಪವರಿನ ಸಮಸ್ಯೆ ಇಲ್ಲ ಅಂದರೆ 1200 ವ್ಯಾಟ್ ಈ Hallikar ಗೆಲ್ಲ ಬಣ್ಣ ಚೇಂಜ್ ಆಗೋಕ್ಕೆ ಮಾಡ್ತಾರೆ ನೋಡಿ, ಆ ಥರ ಒಂದು ದೊಡ್ಡದು ಹಾಕ್ಬಿಟ್ಟು ಆರಾಮಾಗಿ ಬಿಡ್ಬೋದು, ಬೆಚ್ಚಗಿರುತ್ತೆ. ಫುಲ್ ಕ್ಲೋಸ್ ಮಾಡಿ ರಾತ್ರಿ ಮಾತ್ರ, ಅರ್ಲಿ ಮಾರ್ನಿಂಗ್ ಮತ್ತೆ ನೀವು 7-8 ಗಂಟೆಗೆ ಬಂದು ಓಪನ್ ಮಾಡೋದು ಮಾಡಿ ಆ ಥರ ಮೇಂಟೈನ್ ಮಾಡ್ಕೊಂಬಿಟ್ರೆ ಸೂಪರ್. ಬಟ್ ಸಮಸ್ಯೆ ಏನಂದರೆ ನಮ್ಮಲ್ಲಿ ಪವರ್ ಇಲ್ಲ, ಕಂಟಿನ್ಯೂಸ್ ಪವರ್ ಇಲ್ಲ. ಹಾಗಾಗಿ ನಾವು ಏನೋ ನಮ್ಮ ಕೈಗೆ ಸಿಗೋ ಥರ ಏನೋ ಒಂದು ಅರೇಂಜ್ಮೆಂಟ್ ಮಾಡ್ಕೊಂಡಿದ್ದೀವಿ.